Agni, forever on fire.
ಸದನದಲ್ಲಿ 150 ಕೋಟಿ ರೂಪಾಯಿಯ ಆಮಿಷ ಆರೋಪದ ಕುರಿತು ಗದ್ದಲ ಉಂಟಾಯಿತು. ಸಿಬಿಐ ತನಿಖೆಗೆ ಒತ್ತಾಯಿಸಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು. ಈ ವೇಳೆ ಸಚಿವ ಪ್ರಿಯಾಂಕ್ ಖರ್ಗೆ ಮಧ್ಯ ಪ್ರವೇಶ ಮಾಡಿದ್ರು. ನಾನ್ ನಿಮ್ಮ ಮೇಲೆ ಸುಳ್ಳು ಆರೋಪವನ್ನ ಮಾಡ್ತಾ ಇಲ್ಲ, ಮಾಜಿ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರೇ ಇದ್ರ ಬಗ್ಗೆ ಹೇಳಿದ್ದಾರೆ, ಅದರ ಆಧಾರದ ಮೇಲೆ ನಾನು ಹೇಳಿದ್ದೇನೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡಿದ್ರು. ಹಾಗಾದ್ರೆ ಸುಮ್ಮನಿರೋದು ಯಾಕೆ, ತನಿಖೆಗೆ ಕೊಡಿ ಅಂತ ಬಿಜೆಪಿಗರು ಕೂಡ ಒತ್ತಾಯಿಸಿದ್ರು. ಪ್ರಿಯಾಂಕ್ ಖರ್ಗೆ ಅವರ ಮಾತಿಗೆ ಅಶ್ವಥ್ ನಾರಾಯಣ್ ಅವರು ಕೂಡ ಒತ್ತಾಯಿಸಿದ್ದಾರೆ. ಅಧಿವೇಶನದ ಸಂದರ್ಭದಲ್ಲಿ ಈ 150 ಕೋಟಿ ರೂಪಾಯಿ ಆಮಿಷದ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು, ನಾನ್ ನಿಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಈ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಆಗಿದ್ದಂಥ ಮಾಜಿ ಅಧ್ಯಕ್ಷ ಏನಿದ್ದಾರೆ ಮಾಣಿಪಾಡಿ ಅವರ ಹೇಳಿಕೆಯನ್ನ ಆಧರಿಸಿನೇ ನಾನು ಮಾತನಾಡ್ತಾ ಇರೋದು ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ರು. ಸರಿ, ಒತ್ತಾಯಿಸ್ತಾ ಇದ್ದೀವಿ ನಾವು ಕೂಡ, ತನಿಖೆಗೆ ಕೊಡಿ, ಸಿಬಿಐ ತನಿಖೆಗೆ ವಹಿಸಿ ಅಂತ ವಿಜಯೇಂದ್ರ ಅವರು ಸೇರಿದಂತೆ ಬಿಜೆಪಿಗರು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣ್ ಕೂಡ ಧ್ವನಿಗೂಡಿಸಿದ್ರು, ಸರಿ ಸಿಬಿಐ ತನಿಖೆಗೆ ಕೊಡಿ ಅಂತ. ಅದ್ರ ಬಗ್ಗೆ ಒಂದಷ್ಟು ಚರ್ಚೆ ಗದ್ದಲ ಕೂಡ ಆಯ್ತು.
ನನ್ನ ಮೇಲೆ ಒಂದು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ. 150 ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ.
ವಿಜೇಂದ್ರ,
ಹಾಗಾಗಿ ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದನೂ ಸಹ, ಈ ಹೊಸ ಸರ್ಕಾರ ಬಂದಾಗ್ನಿಂದ ಇವತ್ತು ಜನಕಲ್ಯಾಣ ಮಾಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಬರ್ತೇನೆ.
ಒಂದು ಕ್ಲಾರಿಫಿಕೇಶನ್ ಬರಲಿ. ಯಾಕೆಂದ್ರೆ ಲಿಮಿಟ್ ಕ್ಲಾರಿಫಿಕೇಶನ್, ಚರ್ಚೆಗಳು ತುಂಬಾ ಚರ್ಚೆ ಆಗ್ತದೆ. ಕೂತ್ಕೊಳ್ಳಿ, ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ
ಒಂದ್ ನಿಮಿಷ ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ, ಹೆಸರು ಹೇಳಿದ್ದಾರೆ, ಅದ್ ನಾವು ಹೇಳ್ಬೇಕಲ್ಲ.
ಕರೆಕ್ಟ್. ಈಗ
ನಾನು ಇಲ್ಲ, ಏನು ಕ್ಲಾರಿಫಿಕೇಶನ್ ಇಲ್ಲ.
ಜವಾಬ್ದಾರಿ ಅಂತಾರೆ ಇನ್ನೇನು? ಬೇಜವಾಬ್ದಾರಿತನ ಅಂತಾರೆ ಇನ್ನೇನದು?
ಯಾವ
ಸಿಬಿಐಗೆ
ಯಾಕೆ ಹೆದರ್ತಾ ಇದ್ದೀರಾ?
ಎಲ್ಲ ಬರ್ಲಿ, ನಾವು ಫೋಟೋ ತೋರಿಸಿದೀನಿ ಎಲ್ಲ ಯಾರ್ಯಾರವ್ರೆ ಅಂತ.
ಇಲ್ಲ, ನೀವೇ ಹೇಳ್ತಾ ಇದ್ರಲ್ಲ ಸರ್.
ಏನ್ ಜವಾಬ್ದಾರಿತನ ಹೇಳಿಕೆ ಕೊಟ್ಟಿದ್ದೀರ?
ಗೊತ್ತಬಹುದು ಫೋಟೋ ತೋರಿಸಿದೀನಿ.
ಮತ್ತೆ ಕಾಂಗ್ರೆಸ್ ಯಾಕೆ ಹೇಳಿಲ್ಲ?
ಅಧಿವೇಶನ ಬರ್ಲಿ, ಕೊಡಿ ಸಿಬಿಐಗೆ.
ಮಾನ್ಯ ಸಭಾಧ್ಯಕ್ಷರೇ,
ದಮ್ಮಿದ್ರೆ ಕೊಡಿ ಸಿಬಿಐಗೆ.
ಮಾನ್ಯ ನೇರವಾಗಿ ಕಾಂಗ್ರೆಸ್ ಹೆಸರು ಯಾಕೆ ಹೇಳಿಲ್ಲ?
ಯಾವ್ದು ನೋಡಿ, ಯಾವ್ದು ಸರಿ ಯಾವ್ದು ತಪ್ಪಂತ ನಾವಿಲ್ಲಿ ತೀರ್ಮಾನ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಅವ್ರ ಹೆಸರು ಯಾಕೆ ಹೇಳಿದ್ರು? It is not my allegation. Priyank Sorry, this is not my allegation.
Shailendra ಮಾತಾಡಿ.
This is the allegation by our own party people. ಅರ್ಥ ಮಾಡ್ಕೊಳ್ಳಿ.
ಆಯ್ತು, ಎಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ.
ನಾವೇನ್ ನಿಯಮ ಉಲ್ಲಂಘನೆ ಮಾಡಿ ಏನು ಮಾಡಿಲ್ಲ. ಪಬ್ಲಿಕ್ ಡೊಮೈನ್ ನಲ್ಲಿ ಏನಿತ್ತು ಅದನ್ನೇ ಹೇಳಿ.
ಶೈಲೇಂದ್ರ, ನೀವು ಸ್ಟಾರ್ಟ್
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ ಅಧ್ಯಕ್ಷರೇ.
ಸ್ಟಾರ್ಟ್ ಮಾಡಿ,
ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ
ಸ್ಟಾರ್ಟ್ ಮಾಡಿ.
ಉತ್ತರ ಕರ್ನಾಟಕ ಬಗ್ಗೆ,
ಸಿದ್ದು ಸಹೋದರ ಮಾತಾಡಿ.
ಉತ್ತರ ಕರ್ನಾಟಕ ಬಗ್ಗೆ ಮಾತಾಡಲಿಕ್ಕೆ
ಯಾಕೆ ನೀವು ಮಾತಾಡಿ? ಅವ್ರು ಕೇಳ್ತಾರೆ, ಅವರು
ನಾವು ನಿರ್ವಹಣೆ ಹಾಕ್ತೀವಿ. ಕೇಳೋದು ಶಕ್ತಿ ಇಲ್ಲ ನಿಮ್ಗೆ.
ಅವ್ರೇನು ಒಂದ್
ಮಾನ್ಯ ಅಧ್ಯಕ್ಷರೇ, ಪ್ರಿಯಾಂಕ್ ಹೇಳಿ.
ಆಯ್ತು ಕೇಳ್ತಾರೆ,
ಕೇಳೋದು ಶಕ್ತಿ ಇಟ್ಕೋಬೇಕು.
ಕೇಳ್ತಾರೆ.
ಮಾತೇ ಕೇಳಲ್ಲ ಅವರು.
ಆಯ್ತು ಕೂತ್ಕೊಳ್ಳಿ ನೀವು.
ಪ್ರಿಯಾಂಕ್ ಖರ್ಗೆ ಉತ್ತರ ಕರ್ನಾಟಕ ಬಗ್ಗೆ
ಅವ್ರ ಮನ್ಸಿಗೆ ಬಂದಂಗ್
ಆಯ್ತು
ಚರ್ಚೆ ಇದೆ,
ಮಾತಾಡ್ತಾ ಇರ್ತಾರೆ, ಬಾಯಿಗೆ
ಕೂತ್ಕೊಳ್ಳಿ.
ದಯವಿಟ್ಟು ತಮ್ಮ ಆಸನ ಗ್ರಹಣ ಮಾಡಿ.
ಬಂದಂಗ್ ಹೇಳಿಕೆ ಕೊಡ್ತಾರೆ.
ಇದೇನಿದು? ಓದಿದಿರಾ?
ಏನದು ಹಾಗಂತ ನೀವು ಪೇಪರ್ ಓದಿರಲ್ಲ,
ಓದಿದಿರಾ? ಓದಿದಿರಾ? 2 ವರ್ಷದಿಂದ ಹೇಳ್ತಾ ಇದ್ದಾರೆ.
ಅಲ್ಲ,
ಪ್ರಿಯಾಂಕ್ ಖರ್ಗೆ
ಏನ್ ಹೇಳ್ತಾ ಇದ್ದೀರಾ? ಕೊಡಿ
ನಾನು
ಮಾನ್ಯ ಅಧ್ಯಕ್ಷರೇ,
ಸಿಬಿಐಗೆ.
ಮಂತ್ರಿಗಳು ವಿರೋಧ
ನಾನು
ಪ್ರಿಯಾಂಕ್ ಖರ್ಗೆ ಕೂಡ ಉತ್ತರ ಕರ್ನಾಟಕ ವಿರೋಧ.
ಪಕ್ಷದ ಅವ್ರ ಹೆಗ್ಣ ಸತ್ ಬಿದ್ದಿದೆ ನಮ್ಮ ಬಗ್ಗೆ ಮಾತಾಡ್ತಾರೆ ಅವರು.
ಅರೆ, ಮೋದಿ ಅವ್ರಿಗೆ ಬರ್ದಿದ್ದಾರೆ, ಮುಕುಂದ್ ಅವ್ರಿಗೆ ಬರ್ದಿದ್ದಾರೆ.
ಅಶ್ವಥ್ ನಾರಾಯಣ್, ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ ಅವ್ರ ನಾನು ಕೇಳಿಲ್ಲ.
ನೀವು ಕೊಡ್ಬೇಕಿದ್ದಾರೆ, ನೀವು ಇಲ್ಲಿ ಹೇಳಿಕೆ ಕೊಡೋದಲ್ಲ, ಹಸ್ತಾಂತರ ಮಾಡಿ. ನೀವು ಭ್ರಷ್ಟಾಚಾರ, ನಿಮ್ಮ ಪಾಪದ ಕೂಡ ತುಂಬಿ ತುಳುಕಿದೆ.
ಯಾಕೆ ಮೋದಿ ಅವ್ರಿಗೆ ಪತ್ರ ಬಂದಾಗ ಏನ್ ಬಚ್ಚಿಡ್ತಾ ಇದ್ರ ನೀವೆಲ್ಲರೂ?
ಬರೀ ಭ್ರಷ್ಟಾಚಾರ.
ಸುಮ್ನೆ ಯಾಕೆ ಮತ್ತೆ
ನಮ್ಗೆ ವರ್ಷಿಡಿ ಮಾಡ್ಬೇಕಾಗುತ್ತೆ ಸಭಾಧ್ಯಕ್ಷರೇ, ವರ್ಷಿಡಿ ಮಾಡಬೇಕು.
ಈಗ ನಮ್ಮ ಊರಲ್ಲಿ ನಾನು ಯಾವಾಗಲೂ ಯಕ್ಷಗಾನ ನೋಡ್ತಾ ಇದ್ದೇನೆ. ಈಗ ಬೆಲ್ಗಾಂ ಬಂದು ನಿಮ್ಮ ಯಕ್ಷಗಾನ ನಾನು ಇಲ್ಲಿ ನೋಡುವಂತ
360
ಅವರು
ಸದನ ನಡಿಬೇಕಾದ್ರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ಬೇಕಂದ್ರೆ
ಪರಿಸ್ಥಿತಿ ನೋಡಿ. ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆಯಲ್ಲಿ ಮಾಡಬೇಡಿ. ನಿಮ್ಗೆಲ್ಲ ಗೊತ್ತಿದ್ದೆ, ತಿಳುವಳಿಕೆ ಇದ್ದವರು.
ಇಲ್ಲ ಅಧ್ಯಕ್ಷರೇ, ಅವ್ರು ಆರೋಪ ಮಾಡಿದ್ರೆ
ಪೇಪರ್ ಕಟ್ಟಿಂಗ್ ಇಟ್ಕೊಂಡು ನೀವು ಇಲ್ಲಿ ಚರ್ಚೆ ಮಾಡಿ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ?
ಅಧ್ಯಕ್ಷರೇ,
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಬೇಕಾ ಬೇಡವಾ ಹೇಳಿ. ನಿಮ್ಗೆ ಚರ್ಚೆ ಆಗ್ಲಿಕ್ಕೆ ಇಷ್ಟ ಇಲ್ಲ, ನಿಮ್ಮ ಸ್ವಲ್ಪ ಇಷ್ಟ ಬಿಟ್ಟು ಬಿಡಿ,
ಇಲ್ಲ ಅಧ್ಯಕ್ಷರೇ, ಅವ್ರು ಕ್ಲಾರಿಫಿಕೇಶನ್ ಬರ್ದಿದ್ದಾರೆ.
ಮಾತೇ ಕೇಳಲ್ಲ.
ನಮ್ಮ ಇಂಡಿವಿಜುವಲ್ ವಿಚಾರ ಬಿಟ್ಟು ಬಿಡಿ.
ಯಾವ ರೀತಿ
ಉತ್ತರ ಕನ್ನಡ ಚರ್ಚೆ ಆಗ್ಬೇಕಾ ಬೇಡವಾ?
ಆಯ್ತು ಅಧ್ಯಕ್ಷರೇ,
ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಅಂತ ಹೇಳಿದ್ರಲ್ಲ,
ಉತ್ತರ ಕನ್ನಡ ಚರ್ಚೆ ಮಾಡಿ ನೀವು.
ನೋಡಿ
ಆ ಕಡೆ ಈ ಕಡೆ ನೀವು ಚರ್ಚೆ ಮಾಡಿ ಏನ್ ಮಾಡ್ಬೇಕಾಗಾದ್ರೆ?
ಯಾವ ರೀತಿ
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ತಾರೆ.
ಅವ್ರ ನಡವಳಿಕೆ ಮಾಡಿದ್ರೆ ತಪ್ಪು ಮಾಡಿ ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇರ್ತಾರೆ ಅವರು.
ಪೇಪರ್ ಕಟ್ಟಿಂಗ್ ಹಿಡಿದು ಯಾರು ಚರ್ಚೆ ಮಾಡಬೇಡಿ. ಕೂತ್ಕೊಳ್ಳಿ, ಮತ್ತೆ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಅವರು ಸ್ಪಷ್ಟೀಕರಣ ಮಾಡ್ಬೇಕಾಗಿತ್ತು,
ನೀವೇ ಹೇಳ್ತಿರ್ತೀರ
ಕೂತ್ಕೊಳ್ಳ.
ಮಾಡಿದ್ದಾರೆ.
ಸಭಾಧ್ಯಕ್ಷರೇ,
ನಾನ್ ಅವ್ರು ಬಿಡ್ತಾರ?
ತಾವು ಈಗ ಬಿಡಿ, ಅಲ್ಲಿಗೆ ಬಿಟ್ಟು ಮುಂದುವರ್ಸಕ್ಕೆ ಹೇಳಿ. ಅವರು ತಾವು
ಆಗ ಅವ್ರು ಮಾತಾಡ ಇಲ್ಲಿ ಎದ್ದು ಮಾತಾಡ್ತಾರೆ, ಇಲ್ಲಿಗೆ ಅಲ್ಲಿ ಎದ್ದು ಮಾತಾಡ್ತಾರೆ.
ಅವ್ರು
ಆಧಾರಿತವಾಗಿ ಹೇಳಿಕೆ ಕೊಡಂಗಿಲ್ಲ.
ಯಾವ ಪೇಪರ್ ಕಟ್ಟಿಂಗ್ ಅಲ್ಲಿ ಚರ್ಚೆ ಮಾಡಿ ಆಗ್ತದ?
ಹೇಳಿಲ್ಲ, ಅವ್ರು ಕೇಳಿ
ಅಲ್ಲ, ನಾವು ಮಾತಾಡಿದಾಗ ನ್ಯೂಸ್ ಪೇಪರ್ ಮೇಲೆ ಆಧಾರಿತವಾಗಿ ನೀವು ಹೇಳಿಕೆ ಕೊಡಂಗಿಲ್ಲ ಅಂತೀರಾ.
ಪೇಪರ್ ಕಟ್ಟಿಂಗ್ ನಲ್ಲಿ ವಿಷಯ ಆಯ್ತು. ಈ ಪೇಪರ್ ಕಟ್ಟಿಂಗ್ ಚರ್ಚೆ ಮಾಡ್ಲಿ.
ಇಲ್ಲಿ
ಮುಂದಿನ ಕಾರ್ಯಕಲಾಪ ತಗೊಳ್ಳಿ.
ಇವರು ನ್ಯೂಸ್ ಪೇಪರ್ ಆಧಾರಿತ ಹೇಳಿಕೆ ಕೊಡ್ತಾರೆ,
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನೀವು ನಮಗ್ ಕೊಡಲ್ಲ.
ಈಗ ನೀವು ಗಲಾಟೆ ಮಾಡಿ ನನ್ನನ್ನು ಪ್ರಶ್ನೆ ಕೇಳುದಾ?
ಈಗ ಕ್ಷಮೆ ಕೇಳಿಸ್ಕೊಳ್ತೀವಿ ಅವ್ರನ್ನ.
ಈಗ ಅವಕಾಶ ಮಾಡಿ ನಾನು ಕೇಳ್ತೀರಾ? ನಾನು ಹೇಳಿದಾಗ ನೀವು ಇಬ್ಬರು ಕೂಡ ಕೇಳುದಿಲ್ಲ. ಕಡೆ ಕೇಳಿದ್ದು ನೀವ್ ಯಾಕೆ ಅವಕಾಶ ಮಾಡಿ ನನ್ನ ಹತ್ರ ಕೇಳುದು? ನೀವು ಕೂತ್ಕೊಳ್ಳಿ ಈಗ. ಆಯ್ತು, ನಾವು ಹೇಳ್ತೇವೆ, ನೀವು ಕೇಳಿ.
ನ್ಯೂಸ್ ಪೇಪರ್ ಆಧಾರಿತ ಅಲ್ಲ, ಅನ್ವರ್ ಮಾರ್ಪಾಡಿಯವರ ಹೇಳಿಕೆ ಆಧಾರಿತ.
ಸಭಾಧ್ಯಕ್ಷ ಅವರು ಸಭಾಧ್ಯಕ್ಷ ಕ್ಷಮೆ ಕೇಳ್ಬಿಟ್ಟು ಉತ್ತರ ಕೊಡ್ಲಿ, ಅವರು ಕ್ಷಮೆ ಕೇಳಿ ಉತ್ತರ ಕೊಡ್ಲಿ,
ಆಯ್ತು,
ಪೇಪರ್ ನಲ್ಲಿ ಇರ್ಬೋದು, ಅಲ್ಲಿರ್ಬೋದು, ಇಲ್ಲಿರ್ಬೋದು.
ಕ್ಷಮೆ ಕೇಳಿ ಉತ್ತರ ಕೊಡ್ಲಿ. ಒಂದು
ಸರ್, KMD 5 ಕೋಟಿ ಕೊಟ್ಟಿದ್ದಾರೆ.
ಅವ್ರು ಹೇಳಿದ್ದಾರೆ, ಇವ್ರು ಹೇಳಿದ್ದಾರೆ, ಅಲ್ಲಿಗೆ ಮುಗೀತು.
ಮಾನ್ಯ ಅಧ್ಯಕ್ಷರೇ,
ಮುಗೀತೀಗ.
ಮುಂದಕ್ಕೆ ಹೋಗೋಣ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಒಂದು ವಿನಂತಿ. ಉತ್ತರ ಕರ್ನಾಟಕದ ಚರ್ಚೆ ನಂತರ ಇದ್ರ ಬಗ್ಗೆ.
ಆಯ್ತು, ಮುಂದುವರ್ಸಿ.
ಗೌರವಾನ್ವಿತ ಸಚಿವರು.